ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕರ್ಕರಾಶಿ ಬಂಧುಗಳಿಗೆ ಸ್ವಾಗತ. ನಿಮ್ಮ ಜುಲೈ ತಿಂಗಳ ರಾಶಿ ಫಲಗಳನ್ನು ತಿಳಿಸುತ್ತಾ, ನಿಮ್ಮ ಕುಟುಂಬ ಸ್ಥಾನ ಹಾಗೂ ಧನಸ್ಥಾನವಾದಂಥ ಸಿಂಹರಾಶಿಯಲ್ಲಿ ಮಂಗಳ ಹಾಗೂ ಕೇತು ಗ್ರಹಗಳಿದ್ದು, ಭೂಮಿ ಸಂಬಂಧ, ಮನೆ ಬಾಡಿಗೆ ಎಲ್ಲ ಚೆನ್ನಾಗಿರ್ತದೆ, ಸಂಪಾದನೆ ಕೂಡ ಇರ್ತದೆ. ದಿನಾಂಕ ಇಪ್ಪತ್ತೆಂಟರಂದು ಮಂಗಳ ಗ್ರಹ ತೃತೀಯ ಸ್ಥಾನಕ್ಕೆ ಅಂದರೆ ಕನ್ಯಾ ರಾಶಿಗೆ ಹೋಗೋದ್ರಿಂದ ನಿಮಗೆ ಮಂಗಳ ಗ್ರಹದಿಂದ ನಿಮ್ಮ ಎಲ್ಲ ಕಾರ್ಯಗಳು ನಿಂತು ಹೋಗಿರುವಂತಹ ಭೂಮಿ ಮನೆ ವಿಚಾರಗಳಲ್ಲಿ ನಿಮಗೆ ಶುಭ ಫಲಗಳು ಪ್ರಾಪ್ತವಾಗ್ತವೆ. ವಿಶೇಷವಾಗಿ ಧನಲಾಭಗಳು ಇರುತ್ತವೆ. ಇನ್ನು ಸೂರ್ಯಗ್ರಹ ದಿನಾಂಕ ಹದಿನಾರರಂದು ನಿಮ್ಮ ನಿಮ್ಮದೇ ರಾಶಿಗೆ ಬರೋದ್ರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಇದಿರ್ತದೆ. ಮಧ್ಯಮ ಫಲದಾಯಕರಾದರೂ ಕೂಡ ಸೂರ್ಯಗ್ರಹದಿಂದ ನಿಮಗೆ ಯಾವುದೇ ಸರ್ಕಾರಿ ಕೆಲಸಗಳಲ್ಲಿ ನಿಮಗೆ ವಿಶೇಷ ಪ್ರಗತಿ ಸಾಧ್ಯ ಆಗ್ತದೆ. ಇನ್ನು ಭಾಗ್ಯಸ್ಥಾನದಲ್ಲಿ ಶನಿಗ್ರಹ, ಒಂಬತ್ತನೇ ಸ್ಥಾನದಲ್ಲಿ ಶನಿಗ್ರಹ ಇರುವುದರಿಂದ ನಿಮಗೆ ಶನಿ ಯಾವುದಾದ್ರೂ ಒಂದು ಮನೆ ವಿಚಾರಗಳು ಇಂಥದ್ರಲ್ಲಿ ಉದ್ಯೋಗದಲ್ಲಿ ಕೂಡ ಸಣ್ಣ ಪುಟ್ಟ ಲಾಭಗಳು ನಿಮಗೆ ಸಿಗ್ತವೆ. ಇನ್ನು ಅಷ್ಟಮದಲ್ಲಿ ರಾಹು ಕೂಡ ಇರುವುದರಿಂದ ಅಷ್ಟಮು ಕಷ್ಟಮು ಅಂತಾರೆ. ಅದಕ್ಕೆ ನೀವು ರಾಹು, ಶನಿ ಹಾಗೂ ಕೇತುಗಳ ಕೇತುಗ್ರಹಗಳ ಶಾಂತಿಯನ್ನು ಮಾಡಿಸುವುದು ಅಗತ್ಯ ಕಂಡುಬರ್ತದೆ. ಅದಕ್ಕೆ ನೀವು ಅನುಕೂಲವಾದರೆ ಪ್ರತಿ ಶನಿವಾರ ಶ್ರೀ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಒಂದು ಎಳ್ಳೆಣ್ಣೆ ದೀಪವನ್ನು ಹಚ್ಚಿಟ್ಟು ಬನ್ನಿ. ಇದರಿಂದ ಶನಿ ಹಾಗೂ ರಾಹುಗ್ರಹಗಳು ಸ್ವಲ್ಪ ಮಟ್ಟಿಗೆ ಶಾಂತಿ ಆಗ್ತವೆ, ನಿಮಗೆ ಶುಭ ಫಲಗಳು ನೀಡ್ತವೆ. ನಿಮಗೆ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.